Hi, hello, ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Career Booster Kannada YouTube ಚಾನಲನ್ನು. ಸ್ನೇಹಿತರೆ, ಈ ಚಾನಲ್ಗೆ ಮೊದಲನೇ ಬಾರಿಗೆ ತಾವೆಲ್ಲ ಭೇಟಿಯಾಗಿದ್ದರೆ ದಯಮಾಡಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆಯೇ ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇತ್ತೀಚೆಗೆ kea ಇಂದ ಅಧಿಸೂಚನೆಯ ಪ್ರಕಟ ಆಗಿರುತ್ತೆ. ಅದರಲ್ಲಿ ಏಳ್ನೂರಕ್ಕೂ ಅಧಿಕ ಹುದ್ದೆಗಳ ಒಂದು ಅಧಿಸೂಚನೆ ಆಗಿದ್ದು, ಅದರಲ್ಲಿ ಡಿಗ್ರಿ ಮತ್ತು ಪಿ ಯು ಮೇಲೆ ಮತ್ತು ಡಿಪ್ಲೊಮಾ ಮೇಲೆ ಹೀಗೆ ವಿವಿಧ ವಿದ್ಯಾರ್ಹತೆಗೆ ಅನುಗುಣವಾಗಿ ಕಾಲ್ ಆಗಿರುತ್ತೆ. ಹಾಗೆಯೇ ಈ ವಿಡಿಯೋ ಮೂಲಕ ನಾವು ಹೊಸ ಒಂದು ವಿಚಾರವನ್ನು ತಿಳ್ಕೊಳ್ತಾ ಹೋಗೋಣ. ಏನಂತ ಹೇಳಿದ್ರೆ, ಯಾವ್ಯಾವ ನೋಟಿಫಿಕೇಷನ್ಗಳು ಈಗಾಗಲೇ ರೆಡಿಯಾಗಿವೆ, ಹಾಗೆಯೇ ಡಿ ಎಡ್ ಅಥವಾ ಬಿ ಎಡ್ ಮಾಡಿದವರಿಗೆ ಹುದ್ದೆಗಳು ಇದಾವಾ, ಹಾಗಿದ್ದರೆ ಇಲ್ಲದಿದ್ದರೆ ಮುಂದೇನು, ಹಾಗೆಯೇ ಯಾವ ಪೋಸ್ಟ್ಗೆ ಏನು ವಿದ್ಯಾರ್ಹತೆ ಇದೆ, ಅದರ ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನು ಅಂತಕ್ಕಂಥದ್ದನ್ನು ನಾವು ಸವಿವರವಾಗಿ ಈ ವಿಡಿಯೋ ಮೂಲಕ ತಿಳ್ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ದಯಮಾಡಿ ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ ಸ್ನೇಹಿತರೆ. ತಡ ಮಾಡದೆ ನಾವು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈಗಾಗಲೇ ರಾಜ್ಯ ಸರ್ಕಾರವು ಒಳ ಮೀಸಲಾತಿಯನ್ನು ಪ್ರಕಟಿಸಿ ಅದಕ್ಕೆ ಸಂಬಂಧಪಟ್ಟಂತಹ ರೋಸ್ಟರನ್ನು ಕೂಡ ನಿಗದಿಪಡಿಸಿ ಈಗಾಗಲೇ ಎಲ್ಲ ಇಲಾಖೆಗಳಿಗೆ ಸೂಚನೆಯನ್ನು ಸಹ ನೀಡಲಾಗಿದೆ. ಹಾಗೆಯೇ ಜಾತಿ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟಂತೆ ಕೂಡ ಈಗಾಗಲೇ ಆದೇಶ ಪ್ರಕಟ ಆಗಿರುತ್ತೆ ಸ್ನೇಹಿತರೆ. ಈಗ ಯಾವುದೇ ಗೊಂದಲ ಇಲ್ಲ ನೋಟಿಫಿಕೇಷನ್ ಆಗೋದಕ್ಕೆ ಸಂಬಂಧಪಟ್ಟಂಗೆ. ಹಾಗಾಗಿ ತಾವೆಲ್ಲರೂ ಕೂಡ ನಿರಾಳರಾಗಿ ಈಗ ಅಧ್ಯಯನದ ಕಡೆ ತಮ್ಮ ಗಮನವನ್ನು ಹರಿಸುವುದು ಅತ್ಯವಶ್ಯಕವಾಗಿದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನಿಜಕ್ಕೂ ತಮಗೆ ಒಂದು ಅದ್ಭುತವಾದ ಅವಕಾಶ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಟ್ಟು ಐವತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆಗಳ ನೇಮಕಾತಿಗಾಗಿ ಈಗಾಗಲೇ ಎಲ್ಲ ಇಲಾಖೆಗಳು ಅಧಿಸೂಚನೆಯನ್ನು ಹೊರಡಿಸೋದಕ್ಕೆ ಸಿದ್ಧ ಮಾಡಿಟ್ಟುಕೊಂಡಿವೆ ಸ್ನೇಹಿತರೆ. ಹಾಗಾಗಿ ಯಾವ್ಯಾವ ಇಲಾಖೆಗಳಲ್ಲಿ ಎಷ್ಟು ಹುದ್ದೆಗಳು ಅಧಿಸೂಚನೆ ಹೊರಡಿಸೋಕ್ಕೆ ಈಗಾಗಲೇ ರೆಡಿಯಾಗಿದ್ದಾವೆ. ಹಾಗಾಗಿ ಇದೊಂದು ತಮಗೆ ಸುವರ್ಣ ಅವಕಾಶ ಮತ್ತು ಸುವರ್ಣ ಯುಗ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತೈದು ಏನಿದೆ ಅಲ್ಲ, ಇದು ತಮಗೆಲ್ಲ ಎಲ್ಲ ಸ್ಪರ್ಧಾತ್ಮಕ ಆಕಾಂಕ್ಷಿಗಳಿಗೆ ಒಂದು ಸುವರ್ಣ ಯುಗ ಅಂತಲೇ ನಾವು ಹೇಳ್ಬೋದು ಸ್ನೇಹಿತರೆ. ಯಾಕಂತ ಹೇಳಿದರೆ ಐವತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ಈಗ ಕಾಲಾಗಕ್ಕೆ ಸಿದ್ಧ ಆಗಿದೆ. ಹಾಗಾಗಿ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಇದ್ದಾವೆ ಅನ್ನೋದ್ರ ಕಡೆ ನಾವು ದೃಷ್ಟಿ ಹಾಯಿಸೋಣ. ಮೊದಲನೇದಾಗಿ ನೂರೈವತ್ತು ಬಿ ಸಿ ಎಂ ಹಾಸ್ಟೆಲ್ ವಾರ್ಡನ್ಗಳ ಹುದ್ದೆಗೆ ಅಧಿಸೂಚನೆ ಪ್ರಕಟಿಸುವುದಕ್ಕೆ ಈಗಾಗಲೇ ಈ ಹಿಂದೆ kpscಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿತ್ತು ಸ್ನೇಹಿತರೆ. ಈ ಅಧಿಸೂಚನೆ ಕೂಡ ಈಗಾಗಲೇ ಸಿದ್ಧಗೊಂಡಿದ್ದು ಇನ್ನೇನು ಅಧಿಸೂಚನೆ ಆಗುವುದಷ್ಟೇ ಬಾಕಿ ಇದೆ. ಹಾಗೆಯೇ ಮುನ್ನೂರ ಐವತ್ತಕ್ಕೂ ಹೆಚ್ಚು ಗೆಜೆಟೆಡ್ ಪ್ರೊಬೇಷನರ್ಸ್ ಅಂದರೆ ಕೆ ಎ ಎಸ್ ಹುದ್ದೆಗಳ ನೇಮಕಾತಿ ಮಾಡೋದಕ್ಕೂ ಕೂಡ ಈಗಾಗಲೇ ಆರ್ಥಿಕ ಅನುಮೋದನೆಯನ್ನು ಪಡೆದಿರ ಪಡೆದಿರ್ತಾರೆ. ಹಾಗಾಗಿ ಅಧಿಸೂಚನೆಯನ್ನು ಹೊರಡಿಸೋದಷ್ಟೇ ಬಾಕಿ ಇದೆ ಸ್ನೇಹಿತರೆ. ಈಗ ಬಿ ಸಿ ಎಂ ಹಾಸ್ಟೆಲ್ ವಾರ್ಡನ್ಗೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆಯನ್ನು ನಾವು ನೋಡೋದಾದರೆ, ಯಾವುದೇ ಪದವಿಯನ್ನು ಹೊಂದಿದ್ದು ಅದರ ಜೊತೆಗೆ ಬಿ ಎಡ್ ಹೊಂದಿರುವುದು ಅತ್ಯವಶ್ಯಕವಾಗಿದೆ ಸ್ನೇಹಿತರೆ. ಹಾಗೆಯೇ ಗೆಜೆಟೆಡ್ ಪ್ರೊಬೇಷನರ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಯಾವುದಾದರೂ ವಿಶ್ವವಿದ್ಯಾಲಯದಿಂದ ತಾವು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಂದಿದರೆ ತಾವೆಲ್ಲರೂ ಕೂಡ ಕೆ ಎ ಎಸ್ ಅಪ್ಲಿಕೇಶನ್ ಹಾಕ್ಬೋದು. ಹಾಗೆಯೇ ಮುಂದುವರೆದು ಏಳುನೂರ ಎಂಬತ್ತೈದು ಪಿ ಯು ಕಾಲೇಜ್ ಲೆಕ್ಚರ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಆರ್ಥಿಕ ಅನುಮೋದನೆಗೆ ಕಳಿಸಲಾಗಿದ್ದು ಇನ್ನೇನು ಅಧಿಸೂಚನೆಯಾಗುವುದಷ್ಟೇ ಬಾಕಿ ಇದೆ ಸ್ನೇಹಿತರೆ. ಯಾರೆಲ್ಲ ಬಿ ಎಡ್ ಮತ್ತು ಎಮ್ ಎ ಮತ್ತು ಹಾಗೆಯೇ ಎಮ್ ಎ ಎಮ್ ಕಾಮ್ ಮಾಡಿರ್ಬೋದು, ಅವರಿಗೆಲ್ಲರಿಗೂ ಕೂಡ ಒಂದು ನಿಜಕ್ಕೂ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂತ ಹೇಳಿದರೆ ಈಗಾಗಲೇ ಏಳ್ನೂರ ಎಂಬತ್ತೈದು ಪಿ ಯು ಕಾಲೇಜ್ ಲೆಕ್ಚರ್ಗೆ ಸಂಬಂಧಪಟ್ಟಂತೆ ಕೂಡ ಅಧಿಸೂಚನೆ ಆಗೋದಕ್ಕೆ ಸಿದ್ಧ ಆಗಿದೆ. ಹಾಗೆಯೇ ಇನ್ನೊಂದು ಮುಂದುವರೆದ ಭಾಗ ಅಂಥೇಳಿ ಅಂದರೆ ಅತಿ ಹೆಚ್ಚು ಸಿಂಹಪಾಲು ಅಂತ ಹೇಳಿದರೆ ಒಂದು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಥ ಹುದ್ದೆಗಳು ಸ್ನೇಹಿತರೆ. ಒಟ್ಟು ಹದಿನೇಳು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ಇಲ್ಲಿ ಈಗಾಗಲೇ ಅನುಮೋದನೆ ಹೊಂದಿದ್ದು ಈಗ ಇನ್ನೇನು ಅಧಿಸೂಚನೆಯನ್ನು ಹೊರಡಿಸೋದಷ್ಟೇ ಬಾಕಿ ಇದೆ. ಹಾಗಾಗಿ ಆ ಹದಿನೇಳು ಸಾವಿರ ಹುದ್ದೆಗಳಲ್ಲಿ ಬಂದುಬಿಟ್ಟು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಅಂದರೆ ಪ್ರಾಥಮಿಕ ಅಂದರೆ ಒನ್ ಟು ಫೈವ್ ಕೂಡ ಬರುತ್ತೆ ಇಲ್ಲಿ. ಹಾಗೆಯೇ ಸಿಕ್ಸ್ ಟು ಟೆನ್ ಅಂದರೆ ಪಿ ಎಸ್ ಟಿ ಆರ್ ಹಾಗೆಯೇ G P S T R ಶಿಕ್ಷಕರ ಹುದ್ದೆಗಳು ಕೂಡ ಇದರಲ್ಲಿ ಒಳಗೊಂಡಿವೆ. ಹಾಗೆಯೇ ಮುಂದುವರಿಯುತ್ತಾ ಪ್ರೌಢಶಾಲಾ ಶಿಕ್ಷಕರ ಹುದ್ದೆಗಳು ಸಹ ಇದರಲ್ಲಿ ಒಳಗೊಂಡಿವೆ. ಹಾಗೆಯೇ ಅನುದಾನಿತ ಶಿಕ್ಷಕರನ್ನು ಸೇರಿ ಅಂದರೆ ಏಡೆಡ್ ಸ್ಕೂಲಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಕ್ರಿಯೆ ಏನು ಪ್ರಾರಂಭ ಆಗಿದೆ, ಆ ಹುದ್ದೆಗಳು ಸೇರಿ ಒಟ್ಟು ಹದಿನೇಳು ಸಾವಿರದ ಹುದ್ದೆಗಳು ತಮಗೆ ಸಿದ್ಧಗೊಂಡಿದ್ದು ಇನ್ನೇನು ಅಧಿಸೂಚನೆ ಹೊರಡಿಸೋದಷ್ಟೇ ಬಾಕಿ ಇರುತ್ತೆ. ಈಗ ಫ್ರೆಶ್ ಅಪ್ಡೇಟ್ ಅಂತ ಹೇಳಿದರೆ ಈ ಒಂದು ಶಿಕ್ಷಕರ ನೇಮಕಾತಿಗೆ ಪೂರ್ವಭಾವಿಯಾಗಿ ಒಂದು ಟಿ ಇ ಟಿ ಪರೀಕ್ಷೆಯನ್ನು ನಡೆಸಲಾಗುತ್ತೆ ಅಂತಕ್ಕಂಥದ್ದು ಶಿಕ್ಷಣ ಸಚಿವರಿಂದ ಈ ಈಗಷ್ಟೇ ಒಂದು ಅಪ್ಡೇಟ್ ಪ್ರಕಟ ಆಗಿದೆ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಟಿ ಇ ಟಿಯನ್ನು ಅರ್ಹತೆ ಹೊಂದಿಲ್ವೋ ಅವರೆಲ್ಲರೂ ಕೂಡ ಟಿ ಇ ಟಿಯತ್ತ ಗಮನ ಹರಿಸಿ, ಯಾರೆಲ್ಲ ಟಿ ಇ ಟಿಯನ್ನು ಅರ್ಹರಾಗಿದ್ದೀರೋ ಅವರೆಲ್ಲರೂ ಕೂಡ ನೇಮಕಾತಿ ಕಡೆ ತಮ್ಮ ಗಮನ ಹರಿಸುವುದು ಅತಿ ಅವಶ್ಯಕ ಸ್ನೇಹಿತರೆ. ಹಾಗೆಯೇ ಈಗಾಗಲೇ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತೈದು ಈ ಅಧಿಸೂಚನೆ ಕೂಡ ಈಗಾಗಲೇ ಸಿದ್ಧಪಡಿಸಲು ಈಗಾಗಲೇ ಸೂಚನೆಯನ್ನು ನೀಡಲಾಗಿದೆ ಅಂತಕ್ಕಂಥ ಮಾಹಿತಿ ಬಲ್ಲ ಮೂಲ ಮೂಲಗಳಿಂದ ತಿಳಿಸಲಾಗಿದೆ ಸ್ನೇಹಿತರೆ. ಹಾಗಾಗಿ ಟಿ ಇ ಟಿ ಮೊದಲಾಗುತ್ತೆ, ನಂತರ ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗುತ್ತೆ ಅಂತಕ್ಕಂಥ ಮಾಹಿತಿ ಈ ನಮ್ಮ ಚಾನಲ್ ಮೂಲಕ ತಿಳಿಸಲಾಗುತ್ತೆ. ಇದು ಒಂದು ನಿಜಕ್ಕೂ ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಕಾಯ್ತಾ ಇದ್ರಿ ಅವರಿಗೆಲ್ಲರಿಗೂ ಕೂಡ ಒಂದು ಸುವರ್ಣ ಯುಗ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಮುಂದುವರಿಯುತ್ತಾ ಅಬಕಾರಿ ಇಲಾಖೆಗೆ ಸಂಬಂಧಪಟ್ಟಂತೆ ಒಟ್ಟು ಒಂ ಒಂಬೈನೂರ ನಲವತ್ತೆರಡು ಎಕ್ಸೈಸ್ ಇನ್ಸ್ಪೆಕ್ಟರ್ ಹಾಗೆಯೇ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿಗೆ ಮಾಡ ಮಾಡಿಕೊಳ್ಳುವುದಕ್ಕೋಸ್ಕರ ಕೂಡ ಈಗಾಗಲೇ ಹುದ್ದೆಗಳು ರೆಡಿಯಾಗಿದ್ದಾವೆ. ಇನ್ನೇನು ಅಧಿಸೂಚನೆ ಹೊರಡಿಸೋದಕ್ಕೆ ಈಗೆಲ್ಲ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎಲ್ಲ ರೋಸ್ಟರ್ ಬಿಂದುವನ್ನು ನಿಗದಿಪಡಿಸ ಪಡಿಸುವುದಾಗಿರ್ಬೋದು, ಹಾಗೆಯೇ ರಿಸರ್ವೇಷನ್ ಕ್ರೈಟೀರಿಯಾ, ಈ ಎಲ್ಲ ಒಂದು ಆಂತರಿಕ ಪ್ರಕ್ರಿಯೆಗಳು ಇನ್ನೇನು ಫೈವ್ ಪರ್ಸೆಂಟ್ ಉಳಿದಿವೆ. ಹಾಗಾಗಿ ನೈಂಟಿ ನೈನ್ ಪರ್ಸೆಂಟ್ ಈ ಅಕ್ಟೋಬರ್ ಈ ತಿಂಗಳ ಕೊನೆ ಅಥವಾ ನವಂಬರಲ್ಲಿ ಈ ಎಲ್ಲ ಅಧಿಸೂಚನೆಗಳು ಹೊರಡುವುದು ತಮಗೆ ಶತಸಿದ್ಧ ಸ್ನೇಹಿತರೆ. ಹಾಗಾಗಿ ತಾವು ತಡ ಮಾಡದೆ ಇಂದಿನಿಂದಲೇ ತಾವು ಅಧ್ಯಯನದಲ್ಲಿ ತೊಡಗಿದರೆ ನಿಜಕ್ಕೂ ಕೂಡ ತಾವೆಲ್ಲ ಹುದ್ದೆಗಳನ್ನು ಪಡೆಯುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿದರೆ ಯಾವ್ಯಾವ ಇಲಾಖೆಯಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ, ಹಾಗೆಯೇ ಈಗಾಗಲೇ ಕಾಲಾಗೋಕ್ಕೆ ಸಿದ್ಧವಾಗಿದ್ದಾವೆ ಅನ್ನತಕ್ಕಂಥ ಸಂಪೂರ್ಣ ಮಾಹಿತಿ ತಮಗೆ ಕೊಡಲಾಗುತ್ತೆ ಸ್ನೇಹಿತರೆ. ದಯಮಾಡಿ ಕೊನೆ ತನಕ ಮಿಸ್ ಮಾಡದೆ ವಿಡಿಯೋನ ನೋಡಿ. ಹಾಗೆಯೇ ತಮ್ಮೆಲ್ಲ ಸ್ಪರ್ಧಾತ್ಮಕ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ನನಗೆ ಪ್ರೋತ್ಸಾಹಿಸಿದರೆ ನಂತರ ಮುಂದಿನ ದಿನಗಳಲ್ಲಿ ನಾವು ಇದಕ್ಕೆ ಸಂಬಂಧಪಟ್ಟಂತಹ ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀವಿ. ಅಬಕಾರಿ ಇಲಾಖೆಗೆ ಸಂಬಂಧಪಟ್ಟಂತೆ ನಿಜಕ್ಕೂ ತುಂಬ ದಿನಗಳ ಹಿಂದೆ ಕಾಲ್ ಆಗಿದ್ವು, ಅಂದರೆ ಎಕ್ಸೈಸ್ ಇನ್ಸ್ಪೆಕ್ಟರ್ ಹುದ್ದೆಗಳು. ಹಾಗೆಯೇ ಕಾನ್ಸ್ಟೇಬಲ್ ಹುದ್ದೆಗಳು ಸಹ ಈಗಾಗಲೇ ಸಿದ್ಧಗೊಂಡಿದ್ದು ಒಂಬೈನೂರ ನಲವತ್ತೆರಡು ಹುದ್ದೆಗಳು ಈಗಾಗಲೇ ಆರ್ಥಿಕ ಇಲಾಖೆಯಿಂದ ಅನುಮೋದನೆಗೊಂಡಿದ್ದು ಇನ್ನೇನು ಅಧಿಕೃತವಾಗಿ ಅಧಿಸೂಚನೆ ಹೊರಡಿಸುವುದಷ್ಟೇ ಬಾಕಿ ಇದೆ. ಹಾಗೆಯೇ ಮುಂದುವರಿಯುತ್ತಾ ಕಲ್ಯಾಣ ಕರ್ನಾಟಕ ಭಾಗದ ಐದು ಸಾವಿರದ ಎರಡುನೂರ ಅರವತ್ತೇಳು ಸರ್ಕಾರಿ ಪ್ರಾಥಮಿಕ ಅಂದರೆ ಒಂದರಿಂದ ಐದನೇ ತರಗತಿಯ ಶಿಕ್ಷಕರು ಮತ್ತು ಪ್ರೌಢಶಾಲಾ ಶಿಕ್ಷಕರ ಹಾಗೂ ಎರ ಎಂಟುನೂರ ಇಪ್ಪತ್ತು ವಸತಿ ಶಾಲೆ ಅಂದರೆ ರೆಸಿಡೆನ್ಷಿಯಲ್ ಸ್ಕೂಲ್ ಟೀಚರ್ಸ್ ಎಂಟುನೂರ ಇಪ್ಪತ್ತು ಮತ್ತು ಐವತ್ತು ಕಂಪ್ಯೂಟರ್ ಶಿಕ್ಷಕರ ನೇಮಕಾತಿಗೂ ಕೂಡ ಈಗಾಗಲೇ ಅಧಿಸೂಚನೆ ಹೊರಡಿಸೋದಕ್ಕೆ ರೆಡಿ ಸಿದ್ಧವಾಗಿರ್ತಕ್ಕಂತಹ ಈ ಹುದ್ದೆಗಳು ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಚಾನಲ್ನಲ್ಲಿ ಈ ವಿಡಿಯೋ ಏನು ಇಲ್ಲಿ ಡಾಟಾ ನಾವು ಕೊಡ್ತಾ ಹೋಗ್ತಾ ಇದ್ದೀವಿ, ಇದು ಅಧಿಕೃತ ಸುದ್ದಿಯಾಗಿದ್ದು ಖಂಡಿತವಾಗಿಯೂ ಅನ್ ಅಧಿಸೂಚನೆಗೆ ಸಿದ್ಧಗೊಂಡಿರ್ತಕ್ಕಂತಹ ಹುದ್ದೆಗಳ ಮಾಹಿತಿ ಇದಾಗಿರುತ್ತೆ ಸ್ನೇಹಿತರೆ. ದಯಮಾಡಿ ತಾವೆಲ್ಲರೂ ಕೂಡ ಇಂದಿನಿಂದಲೇ ಕಾರ್ಯಪ್ರವೃತ್ತರಾದರೆ ನಿಜಕ್ಕೂ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತಾವು ಸರ್ಕಾರಿ ಹುದ್ದೆಯನ್ನು ಪಡೆಯುವುದರಲ್ಲಿ ವಿಫಲರಾಗೋಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಮುಂದುವರಿಯುತ್ತಾ ವಸತಿ ಶಾಲೆಯ ಶಿಕ್ಷಕರು ಮತ್ತು ಪ್ರಾಂಶುಪಾಲರು ಹಾಗೆಯೇ ಎಫ್ ಡಿ ಸಿ ಎ ಅಂದರೆ ಫಸ್ಟ್ ಡಿವಿಷನ್ ಕಂಪ್ಯೂಟರ್ ಅಸಿಸ್ಟೆಂಟ್ ಸೇರಿದಂತೆ ಹಲವಾರು ಬ್ಯಾಕ್ಲಾಗ್ ಹುದ್ದೆಗಳ ನೇಮಕಾತಿ ಕೂಡ ಈಗಾಗಲೇ ನಡೆಯೋದಕ್ಕೆ ಸಿದ್ಧ ಆಗಿದೆ ಸ್ನೇಹಿತರೆ. ಹಾಗೆಯೇ R T O inspector, S D A, F D A, assistant engineer, junior engineer ಹಾಗೆಯೇ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹುದ್ದೆಗಳ ನೇಮಕಾತಿ ಕೂಡ ಈಗಾಗಲೇ ಸಿದ್ಧಗೊಂಡಿದ್ದು ವಿವಿಧ ಇಲಾಖೆಗಳು ಕಾರ್ಯೋನ್ಮುಖವಾಗಿ ಈಗ ಅಧಿಸೂಚನೆಯನ್ನು ಹೊರಡಿಸೋದಕ್ಕೆ ತಯಾರಿಯನ್ನು ನಡೆಸಿರ್ತಾರೆ ಸ್ನೇಹಿತರೆ.
ಹಾಗೆಯೇ ವೈದ್ಯಕೀಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಸುಮಾರು ಒಂದು ಸಾವಿರದ ಎಂಟುನೂರ ಐವತ್ತು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಹಾಗೆಯೇ ಅದರ ಜೊತೆಗೆ ಸ್ಟಾಫ್ ನರ್ಸ್ ಹುದ್ದೆಗಳ ನೇಮಕಾತಿ ಕೂಡ ಆಗುತ್ತೆ ಸ್ನೇಹಿತರೆ. ಕೆ ಪಿ ಎಸ್ ಸಿಯಿಂದ ಆಗಿರ್ಬೋದು ಅಥವಾ kea ಇಂದ ಆಗಿರ್ಬೋದು, ನೇಮಕಾತಿ ಮತ್ತು ಪರೀಕ್ಷಾ ಪ್ರಾಧಿಕಾರಗಳು ಭಿನ್ನವಾಗಿರ್ತವೆ. ಆದರೆ ಈ ಎಲ್ಲ ಹುದ್ದೆಗಳು ಅಧಿಸೂಚನೆ ಹೊರಡಿಸೋದಕ್ಕೆ ತಯಾರಿಯನ್ನು ಆಗಿದ್ದಾವೆ ಸ್ನೇಹಿತರೆ. ಹಾಗೆಯೇ ಮುಂದುವರಿಯುತ್ತಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಒಟ್ಟು ಹದಿನಾಲ್ಕು ಸಾವಿರದ ಐದುನೂರ ಇಪ್ಪತ್ತ್ಮೂರು ಹುದ್ದೆಗಳು ನೇಮಕಾತಿ ಮಾಡಿಕೊಳ್ಳಲು ರೆಡಿಯಾಗಿದ್ದಾವೆ. ನಿಜಕ್ಕೂ ಇದು ಶಿಕ್ಷಣ ಇಲಾಖೆಯನ್ನು ಹೊರತುಪಡಿಸಿದರೆ ಸಿಂಹಪಾಲ ಯಾವ ಇಲಾಖೆಗೆ ಹೋಗುತ್ತೆ ಅಂದರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಇಲ್ಲಿ ಸುಮಾರು ವಿವಿಧ ಹುದ್ದೆಗಳು, ಕ್ಯಾಟಗಿರಿಯ ಹುದ್ದೆಗಳು ಅಧಿಸೂಚನೆಗೆ ರೆಡಿಯಾಗಿದ್ದಾವೆ ಸ್ನೇಹಿತರೆ. ಆರೋಗ್ಯ ಮತ್ತು ಕುಟುಂಬ ಇಲಾಖೆಯಲ್ಲಿ ಬಂದುಬಿಟ್ಟು ವೈದ್ಯಾಧಿಕಾರಿಗಳು ಹಾಗೆಯೇ ನರ್ಸ್ ಮತ್ತು ವಿವಿಧ ವೈದ್ಯಕೀಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ವಿದ್ಯಾರ್ಹತೆಯನ್ನು ಯಾರೆಲ್ಲ ಮಾಡಿರ್ತೀರ, ಎಮ್ ಬಿ ಬಿ ಎಸ್ ಆಗಿರ್ಬೋದು, ಬಿ ಡಿ ಎಸ್ ಆಗಿರ್ಬೋದು, ಇಂತಹ ವಿವಿಧ ಹುದ್ದೆಗಳನ್ನು ಯಾರೆಲ್ಲ ಮಾಡಿರ್ತೀರ ಅವರಿಗೆಲ್ಲ ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಮಿಕ್ಕುಳಿದ ಎಲ್ಲ ಹುದ್ದೆಗಳಿಗೂ ಸಹ ಪದವಿ ಹಾಗೆಯೇ ಪಿ ಯು ಸಿ ಒಂದು ಅರ್ಹತಾ ಮಾನದಂಡ ಆಗಿರುತ್ತೆ ಸ್ನೇಹಿತರೆ. ಅದರ ಜೊತೆಗೆ ತಾವೆಲ್ಲರೂ ಕೂಡ ಪಿ ಯು ಸಿ, ಡಿಗ್ರಿ ಮತ್ತು ಬಿ ಎಡ್ ಹಾಗೆಯೇ ಎಮ್ ಎ, ಎಮ್ ಕಾಮನ್ನು ಮಾಡಿದ್ದೇ ನಿಜವಾಗಿದ್ದರೆ ತಾವೆಲ್ಲ ಹುದ್ದೆಗಳಿಗೂ ತಾವು ಅರ್ಹರಾಗಿರ್ತೀರಿ ಸ್ನೇಹಿತರೆ. ಹಾಗೆಯೇ ಮುಂದುವರಿಯುತ್ತಾ ಎರಡು ಸಾವಿರಕ್ಕೂ ಹೆಚ್ಚು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿ ಅಂದರೆ ಈಗಾಗಲೇ ಪೊಲೀಸ್ ಇಲಾಖೆಯಲ್ಲಿ ಶೀಘ್ರಗತಿಯಲ್ಲಿ ಬೆಳವಣಿಗೆಗಳು ನಡೀತಾ ಇವೆ. ಇದಕ್ಕಿಂತ ಹೆಚ್ಚು ಹೆಚ್ಚಿನ ಹುದ್ದೆಗಳು ಈಗಾಗಲೇ ಅಧಿಸೂಚನೆ ಹೊರಡಿಸೋದಕ್ಕೆ ತಯಾರಿಯನ್ನು ನಡೆಸಲಾಗಿದೆ ಸ್ನೇಹಿತರೆ. ಈ ಎರಡು ಸಾವಿರ ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ಎರಡು ಸಾವಿರ ಕಾಲಾಗೋದಕ್ಕೆ ಈಗಾಗಲೇ ಅಧಿಸೂಚನೆ ರೆಡಿ ಆಗ್ತಾ ಇದೆ ಸ್ನೇಹಿತರೆ. ಹಾಗೆಯೇ ಮುಂದುವರಿಯುತ್ತಾ ಹದಿನೈದು ನೂರಕ್ಕೂ ಹೆಚ್ಚು ಹುದ್ದೆಗಳು ಅಂದರೆ ಎಸ್ ಡಿ ಎ ಆಗಿರ್ಬೋದು, ಎಫ್ ಡಿ ಎ ಆಗಿರ್ಬೋದು, ಅಂದರೆ kpsc ಸಿಯಿಂದ ಹದಿನೈದು ನೂರಕ್ಕೂ ಹೆಚ್ಚು ಹುದ್ದೆಗಳು ಅಧಿಸೂಚನೆ ಹೊರಡಿಸೋದಕ್ಕೆ ಈಗಾಗಲೇ ಎಲ್ಲ ಇಲಾಖೆಗಳು ಪ್ರಪೋಸಲ್ನನ್ನು ಕಳಿಸಿರ್ತವೆ. ಆ ಪ್ರಪೋಸಲನ್ನು ಈಗಾಗಲೇ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ರೋಸ್ಟರ್ನ ಸಿದ್ಧಪಡಿಸಿ ಇನ್ನೇನು ಅಧಿಸೂಚನೆ ಹೊರಡಿಸುವುದಷ್ಟೇ ಬಾಕಿ ಇರುತ್ತೆ. ಹಾಗೆಯೇ kpsc ಸಿಯಿಂದ ಸಾವಿರಾರು ಹುದ್ದೆಗಳು ಅಂದರೆ ವಿವಿಧ ಇಲಾಖೆಗಳ ಅಂದರೆ ವೇರಿಯಸ್ ಡಿಪಾರ್ಟ್ಮೆಂಟ್ಗಳಿಂದ ಗ್ರೂಪ್ ಎ ಆಗಿರ್ಬೋದು, ಗ್ರೂಪ್ ಬಿ ಆಗಿರ್ಬೋದು ಮತ್ತು ಗ್ರೂಪ್ ಸಿ ಆಗಿರ್ಬೋದು, ಈ ಎಲ್ಲ ಹುದ್ದೆಗಳು ತುಂಬ ಹುದ್ದೆಗಳಿದ್ದಾವೆ kpsc ಸಿಯಲ್ಲಿ. ಈ ಹುದ್ದೆಗಳು ಸಹ ಅಧಿಸೂಚನೆ ಆಗೋದಕ್ಕೆ ರೆಡಿಯಾಗಿದ್ದಾವೆ. ಹಾಗಾಗಿ ಯಾರೆಲ್ಲ ಗ್ರೂಪ್ ಎ ಅಂತ ಹೇಳಿದರೆ ಈಗ ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಹಾಗೆಯೇ ಇಂಡಸ್ಟ್ರಿಯಲ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಸ್ನೇಹಿತರೆ, ಈ ಎಲ್ಲ ಇಲಾಖೆಗಳಿಂದ ಈಗಾಗಲೇ ಎ ಮತ್ತು ಬಿ ವೃಂದದ ಹುದ್ದೆಗಳಿಗೆ ಅಧಿಸೂಚನೆ ರೆಡಿಯಾಗಿ ಮಾಡೋದಕ್ಕೆ ಈಗಾಗಲೇ ಸೂಚನೆಯನ್ನು ನೀಡಲಾಗಿದ್ದು, ಹಾಗೆಯೇ ಗ್ರೂಪ್ ಸಿ ಹುದ್ದೆಗಳು ತಮಗೆ ಗೊತ್ತಿರುವಂತೆ kpsc ಒಂದು ಪ್ರಾರಂಭ ಮಾಡಿದ್ದೇ ಗ್ರೂಪ್ ಸಿ ಹುದ್ದೆಗಳ ನಾನ್ ಟೆಕ್ನಿಕಲ್ ಮತ್ತು ಟೆಕ್ನಿಕಲ್ ಹುದ್ದೆಗಳ ನೇಮಕಾತಿಯನ್ನು ಸ್ನೇಹಿತರೆ. ಹಾಗಾಗಿ kpscಯಿಂದ ಬಹುತೇಕ ಹುದ್ದೆಗಳನ್ನು ನಾವು ನಿರೀಕ್ಷಿಸ್ಬೋದು ಸ್ನೇಹಿತರೆ. ತಾವೆಲ್ಲರೂ ಕೂಡ ತಯಾರಿಯಲ್ಲಿರಿ. ಹಾಗೆಯೇ kea ಕೂಡ ಸಾವಿರಾರು ವಿವಿಧ ಇಲಾಖೆಗಳ ಗ್ರೂಪ್ ಎ ಮತ್ತು ಗ್ರೂಪ್ ಸಿ ಹುದ್ದೆಗಳ ನೇಮಕಾತಿಯನ್ನು ಹೊರಡಿಸುವುದಕ್ಕೆ ಈಗಾಗಲೇ ನಿಜಕ್ಕೂ ಒಂದು kea ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡ್ತಾ ಇದೆ ಸ್ನೇಹಿತರೆ. ಯಾವುದೇ ಅಧಿಸೂಚನೆ ಆಗಿದ್ದರೂ ಸಹ ತುಂಬ ಟ್ರಾನ್ಸ್ಪರೆನ್ಸಿಯಿಂದ ಈ ಒಂದು ಹುದ್ದೆಗಳ ಅಧಿಸೂಚನೆಯನ್ನು ಹೊರಡಿಸುತ್ತೆ. ಹಾಗೆಯೇ ಫಲಿತಾಂಶವೂ ಕೂಡ ಅಷ್ಟೇ ಅತಿ ವೇಗಗತಿಯಲ್ಲಿ ಫಲಿತಾಂಶವನ್ನು ನೀಡುತ್ತೆ. ತುಂಬ ಸ್ಪಷ್ಟ ಹಾಗೂ ನಿಖರವಾದ ಒಂದು ಅಧಿಸೂಚನೆಯನ್ನು ನಡೆಸಿ ಆ ಪರೀಕ್ಷಾ ಪ್ರಾಧಿಕಾರವು ನಿಜಕ್ಕೂ ಒಂದು ಅತ್ಯುತ್ತಮ ಕಾರ್ಯವನ್ನು ಮಾಡ್ತಾ ಇದೆ. ನಿನ್ನೆಯಷ್ಟೇ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ತಮ್ಮ ಒಂದು ವಿಡಿಯೋ ಮೂಲಕ ಎಲ್ಲ kea ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಮಾರ್ಗದರ್ಶನವನ್ನು ಅವರು ನೀಡಿರ್ತಾರೆ. ನಿಜಕ್ಕೂ ಒಂದು ಅಚ್ಚರಿಯ ಬೆಳವಣಿಗೆ ಸ್ನೇಹಿತರೆ. ಇದನ್ನೇ kpsc ಕೂಡ ಅಳವಡಿಸಿಕೊಂಡ್ರೆ ನಿಜಕ್ಕೂ ಸ್ಪರ್ಧಾತ್ಮಕ ಆಕಾಂಕ್ಷಿಗಳಿಗೆ ಒಂದು ಈ ಒಂದು ಕರಿಯರ್ ಡೆವಲಪ್ಮೆಂಟ್ನಲ್ಲಿ ಅತಿ ದೊಡ್ಡ ಬ ಬದಲಾವಣೆಯಾಗುತ್ತೆ ಸ್ನೇಹಿತರೆ. ಹಾಗೆಯೇ ಅಗ್ನಿಶಾಮಕ ಇಲಾಖೆಯಲ್ಲಿ ಖಾಲಿ ಇರತಕ್ಕಂತಹ ಹದಿನೈದು ಹದಿನೈದು ನೂರು ಹುದ್ದೆಗಳ ನೇಮಕಾತಿಗೆ ಈಗಾಗಲೇ ಅಧಿಸೂಚನೆಗಳು ರೆಡಿ ಆಗ್ತಾ ಇವೆ. ಹಾಗೆಯೇ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂತಹ ಎ ಡಬ್ಲ್ಯೂ ಆಗಿರ್ಬೋದು, ಜೆ ಇ ಆಗಿರ್ಬೋದು, S D A, S D A A, F D A, ಹಾಗೆ F D A A, stenographer, driver, cook, P one ಮತ್ತು ವಾಚ್ಮೆನ್ ಸಂಬಂಧಪಟ್ಟಂತಹ ಹುದ್ದೆಗಳನ್ನು ನೇಮಕಾತಿ ಮಾಡಲು ಈಗಾಗಲೇ ಅಧಿಸೂಚನೆಗಳು ರೆಡಿ ಆಗ್ತಾ ಇದ್ದಾವೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ನಿಜಕ್ಕೂ ತಮಗೆ ಒಂದು ಅತ್ಯದ್ಭುತವಾದ ಅವಕಾಶ ಇದಾಗಿರುತ್ತೆ. ಒಟ್ಟು ಅಂದಾಜು ಐವತ್ತು ಸಾವಿರ ಹುದ್ದೆಗಳ ನೇಮಕಾತಿಗೆ ಸಿದ್ಧತೆ ನಡೀತಾ ಇದೆ ಸ್ನೇಹಿತರೆ. ತಾವು ಯಾವುದೇ ಒಂದು ಗಾಸಿಪ್ಗಳಿಗೆ ಕಿವಿಗೊಡದೆ ತಾವು ನಿರಂತರವಾಗಿ ಅಧ್ಯಯನದಲ್ಲಿ ತೊಡಗಿದ್ರೆ ಆದರೆ ಸ್ನೇಹಿತರೆ, ತಾವು ಎಲ್ಲರೂ ಕೂಡ ಸರ್ಕಾರಿ ಉದ್ಯೋಗವನ್ನು ಪಡೆಯುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಸ್ನೇಹಿತರೆ. ಹಾಗಾಗಿ ಯಾವುದೇ ಒಂದು ಗಾಸಿಪ್ಗಳಿಗೆ ಕಿವಿಗೊಡದೆ ತಾವು ನಿರಂತರ ಅಧ್ಯಯನದಲ್ಲಿ ತೊಡಗಿ ತಾವು ಯಶಸ್ಸನ್ನು ಕಂಡು ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸರ್ಕಾರಿ ಹುದ್ದೆಯನ್ನು ಪಡೀಲಿ ಅಂತಕ್ಕಂತಹ ಒಂದು ಹಾರೈಕೆಯನ್ನು ನಮ್ಮ Career Booster Kannada YouTube channel ಮೂಲಕ ತಿಳಿಸಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ.